ಹರಳೆಣ್ಣೆ ಹರಳೆಣ್ಣೆ ಮಾಡೋಕ್ಕೆ ಅಮ್ಮ ಹರಳೆಣ್ಣೆಲ್ಲ ಬಿಡಿಸ್ಕೊಂಬಂದು ಬಿಸಿಲಲ್ಲಿ ಒಣಗಿಸಿ ಕ್ಲೀನ್ ಮಾಡ್ಕೊತಾ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ಬೇಯಿಸಿದ್ರೆ ಎಣ್ಣೆ ಬರುತ್ತೆ. ಹರಳಿದು ಹರಳೆಣ್ಣೆ ಇದು ರೆಡಿ ಮಾಡ್ಕೊತಾ ಇದೆ ಒಲೆನ. ಹರಳನ್ನು ಬಿಡಿಸಿ ಅದನ್ನು ಪೇಸ್ಟ್ ಥರ ರುಬ್ಬಿಸ್ಕೊಂಬಂದು ಇಲ್ಲಿ ಮನೇಲಿ ಬೇಯಿಸ್ತಾ ಇದೆ. ಯಾವುದೇ ಕೆಮಿಕಲ್ ಹಾಕಿಲ್ಲ. ಹತ್ತು ಕೆ ಜಿ ಹರಳನ್ನು ಒಂದೂವರೆ ಲೀಟ್ರ್ ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ತಾ ಇದೆ. ಅಂಗಡಿಯವನು ಹತ್ತು ಕೆ ಜಿ ಹರಳಿಗೆ ಎರಡು ಲೀಟ್ರು ಎಣ್ಣೆ ಕೊಡ್ತೀನಿ ಅಂತ ಹೇಳಿದ್ನಂತೆ. ನಾವೇ ಮಾಡ್ಬೋದಲ್ಲ ಅಂತ ಬಂದು ಈ ಥರ ಮಾಡ್ತಾಯಿದ್ದೆ. ನ್ಯಾಚುರಲಾಗಿ ಎಣ್ಣೆ ತುಂಬ ಪ್ಯೂರಾಗಿದೆ. ನಮ್ಮ ಕಣ್ಣು ಮುಂದೆ ಎಣ್ಣೆಯನ್ನು ತೆಗಿತಾ ಇರೋದು. ಬಾಡಿಗೂ ಒಳ್ಳೆಯದು, ತುಂಬ ಒಳ್ಳೆಯದು ಹರಳೆಣ್ಣೆ. ಯಾವುದೇ ಕೆಮಿಕಲ್ ಇಲ್ಲದ ಎಣ್ಣೆ ಇದು. ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ಅರಿಶಿಣನು ಒಂದೂವರೆ ಲೀಟ್ರು ನೀರು ಮತ್ತು ಹತ್ತು ಕೆ ಜಿ ಹರಳು, ಪೇಸ್ಟ್ ಮಾಡಿರೋ ಹರಳು. ಎಣ್ಣೆ ಎಲ್ಲ ಬೆಂದು ರೆಡಿಯಾಗಿದೆ. ಪ್ರೊಸೆಸ್ ತುಂಬ ಹೊತ್ತಾಗಿದೆ. ಸ್ಮೆಲ್ಲಂತೂ ಗಮ್ ಅಂತ ಇದೆ. ಅದು ವೇಸ್ಟು ಅದರಲ್ಲಿ ಚೆಕ್ ಮಾಡ್ತಾಯಿದೆ, ಅಂಟಿನ ಥರ ಬಂದಿದೆ ಅಂತ. ಸೊ ಎಣ್ಣೆ ರೆಡಿಯಾಗಿದೆ. ಇದೆಲ್ಲ ತಣ್ಣಗೆ ಆರ ಆರಿ ತಣ್ಣಗಾದಮೇಲೆ ಬಾಟ್ಲಿಗೆ ಹಾಕಿ ಚೆಕ್ ಮಾಡಿದ್ದೀವಿ. ಸೊ ಮೂರು ಲೀಟ್ರು ಎಣ್ಣೆ ಬಂದಿದೆ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ, ಗಮ್ ಅಂತ ಇದೆ. ಅದೆಲ್ಲ ವೀಡಿಯೋ ತಣ್ಣಗಾಗೋ ತನಕ ಬಿಟ್ಟು ಅದೆಲ್ಲ ವೀಡಿಯೋ ಲೆಂತ್ ಆಗುತ್ತೆ ಅಂತ ಮಾಡಲಿಲ್ಲ. ಸೊ Malenadu Manasu ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಇದೆ ನೋಡಿ ಫ್ರೆಂಡ್. ಮತ್ತು ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ತಲೆಗೆ ತುಂಬ ಒಳ್ಳೆಯದು. ಮನೇಲಿ ನಾವೆಲ್ಲ ಸಿಟಿಗಳಲ್ಲಿ ಎಲ್ಲಿ ಮಾಡ್ಕೊಳ್ಳೋಕ್ಕಾಗತ್ತೆ. ಒಂದು ವೀಡಿಯೋ ಸಿಕ್ತು, ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡಿದೆ. ಈ ಥರ ವೇಸ್ಟೇನು ಅದರಲ್ಲೂ ಎಣ್ಣೆ ಇರುತ್ತೆ ಅಂದ್ಬಿಟ್ಟು ಈ ಹಿಟ್ಟು ಸಾಣ್ಸೋದು ಬರುತ್ತಲ್ಲ, ಅದಕ್ಕೆ ಸೋರಕ್ಕಿಟ್ಟಿದೆ. ಪಾತ್ರೆ ಹೀಗಿದೆ ನೋಡಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಬಾಯ್.